ಇವತ್ತು ಮಧ್ಯಾಹ್ನ ಅಜೆಕಾರ್ ಪದ್ಮಗೋಪಾಲ್ ಎಜುಕೇಷನ್ ಟ್ರಸ್ಟಿಂದ ಡಾಕ್ಟರ್ ಟಿ ಎಂ ಎ pi ಹಾಸ್ಪಿಟಲ್ನ ಕಣ್ಣಿನ ವಿಭಾಗಕ್ಕೆ ಇಪ್ಪತ್ತು ಲಕ್ಷಗಳಷ್ಟು ಧನ ಸಹಾಯವನ್ನು ಅಜೆಕಾರ್ ಪದ್ಮಗೋಪಾಲ್ ಎಜುಕೇಷನ್ ಟ್ರಸ್ಟ್ ಕೊಡ್ತಾ ಇದೆ ಅನ್ನೋದಂತೂ ನಮಗೆ ಹೆಮ್ಮೆಯ ವಿಷಯ. ಇಷ್ಟೇ ಹೇಳ್ತಾ ಇಂದು ನಮ್ಮ ಜೊತೆ ಇರುವ ಕೆ ಎಮ್ ಸಿ ಬ್ಲಡ್ ಸೆಂಟರ್ನ ಡಾಕ್ಟರ್ ಶಮಿ ಶಾಸ್ತ್ರಿಯವರನ್ನು ಎಲ್ಲರ ಪರವಾಗಿ ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ನಮ್ಮ ಜೊತೆ ಇದ್ದಾರೆ doctor Sudhakar Shetty, president, Ajekar Padmagopal education trust, ಅವರನ್ನು ಸಹ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ನಮ್ಮ ಸರ್ನ ಹೆಮ್ಮೆಯ ವಿದ್ಯಾರ್ಥಿ, ಹಾಗೆ ನಮ್ಮ ಟ್ರಸ್ಟಿಯೂ ಆಗಿರುವಂಥ ಶ್ರೀ ಅನಿಲ್ ಕುಮಾರ್ ಜೈನ್ ಸರ್ ಇವರನ್ನು ಸಹ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ನಮ್ಮ ಎಲ್ಲ ಕಾರ್ಯಕ್ರಮಗಳಲ್ಲಿ ಬೆಂಗಾವಲಾಗಿ ನಿಲ್ಲುವವರು ನಮ್ಮ ಸಿ ಇ ಒ ಹಾಗೂ ಪ್ರಾಂಶುಪಾಲರಾದಂಥ ಶ್ರೀ ದಿನೇಶ್ ಎಂ ಕೊಡವೂರು ಸರ್ ಅವರನ್ನು ಸಹ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರುವ ಎಲ್ಲ ಶಿಕ್ಷಕ, ಶಿಕ್ಷಕೇತರ ಸಿಬ್ಬಂದಿ, ವಿದ್ಯಾರ್ಥಿಗಳನ್ನು ಸ್ವಾಗತಿಸ್ತಾ ನಮ್ಮ ಜೊತೆ ಟೀಮ್ ಬ್ಲಡ್ ಸೆಂಟರ್ ಮಣಿಪಾಲ್ನ ಡಾಕ್ಟರ್ ಮೊಹಮ್ಮದ್ ಅಜೀಜ್ ಅವರಿದ್ದಾರೆ, ಡಾಕ್ಟರ್ ಮೊಹಮ್ಮದ್ ಸುಹೇಲ್ ಅವರಿದ್ದಾರೆ, ವಿಶ್ವೇಶ್ ಸರ್ ಇದ್ದಾರೆ, ಸುನಿಲ್, ಪ್ರಸಾದ್, ರಕ್ಷಿತಾ, ಭವಾನಿ, ಮೋಹಿನಿ, ಮೋಹನ್ ದಾಸ್, ನವೀನ್, ಶ್ರೀಧರ್, ಕೈಲಾಶ್, ಅದ್ನಾನ್, ಸೃಜನ್, ಶ್ರೀನಿವಾಸ್, ಪ್ರಣವ್ ಹಾಗೂ ಕುಂಜಲ್ ಇವರೆಲ್ಲ ಇದ್ದಾರೆ. ಇವರನ್ನೆಲ್ಲ ಆತ್ಮೀಯವಾಗಿ ಸ್ವಾಗತಿಸ್ತೇನೆ. ಕಾರ್ಯಕ್ರಮ ಮುಗಿದ ಮೇಲೆ ಅಧ್ಯಕ್ಷರು ಅವರನ್ನೆಲ್ಲ ಗುಲಾಬಿ ಹೂಗಳನ್ನು ನೀಡುವುದರ ಮೂಲಕ ಸ್ವಾಗತಿಸಬೇಕಾಗಿ ವಿನಂತಿಸ್ತಾ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ಕೋರ್ತಾ ಧನ್ಯವಾದಗಳು.
ಧನ್ಯವಾದಗಳು ಮ್ಯಾಮ್. ಇದೀಗ ವೇದಿಕೆ ಮೇಲಿರುವ ಗಣ್ಯರಿಗೆ ಪುಷ್ಪವನ್ನು ನೀಡಿ ಸ್ವಾಗತಿಸಬೇಕೆಂದು ಉಪಪ್ರಾಂಶುಪಾಲರಾಗಿರುವಂತಹ ಶ್ರೀಯುತ ಸಾಹಿತ್ಯ ಸರ್ ಇವರಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ಇದೀಗ ನಮ್ಮ ಅತಿಥಿಗಳಾದಂತಹ ಡಾಕ್ಟರ್ ಶಮಿ ಶಾಸ್ತ್ರಿ ಇವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ಇಲ್ಲಿ ನೆರೆದಿರುವ ಎಲ್ಲ ಸ್ನೇಹಿತರೇ, ಇವತ್ತು ನಿಮ್ಮ ಸಂಸ್ಥಾಪಕರ ಜನ್ಮದಿನವನ್ನು ತುಂಬ ಅರ್ಥಪೂರ್ಣವಾದ ರೀತಿಯಲ್ಲಿ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡು ನೀವೆಲ್ಲ ಆಚರಿಸ್ತಾ ಇದ್ದೀರಾ. ಈ ಶಿಬಿರವನ್ನು ಹಮ್ಮಿಕೊಂಡದ್ದಕ್ಕಾಗಿ ಅಷ್ಟೇ ಅಲ್ಲದೆ ಈ ಒಂದು ಸುಂದರವಾದ ವಿಶ್ವವಿದ್ಯಾಲಯಕ್ಕೆ ನಮ್ಮನ್ನು ಆಹ್ವಾನಿಸಿ ಇಲ್ಲಿ ನಮಗೆ ಭಾಗವಹಿಸಲು ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ಕಸ್ತೂರ್ಬಾ ಹಾಸ್ಪಿಟಲ್ ಬ್ಲಡ್ ಸೆಂಟರ್ ವತಿಯಿಂದ ವಂದನೆಗಳು. ರಕ್ತದಾನದ ಬಗ್ಗೆ ನಿಮ್ಮೆಲ್ಲರ ಮನಸ್ಸಿನಲ್ಲಿ ಹಲವಾರು ಪ್ರಶ್ನೆಗಳಿರ್ಬೋದು. ರಕ್ತದಾನ ಯಾರು ಮಾಡ್ಬೋದು? ರಕ್ತದಾನ ಮಾಡಿದರೆ ನಮಗೇನು ಉಪಯೋಗ? ಈ ರಕ್ತ ಪಡೆದ ನಂತರ ಬ್ಲಡ್ ಸೆಂಟರಲ್ಲಿ ಅದನ್ನು ಏನು ಮಾಡಲಿ ಮಾಡ್ತಾರೆ? ಈ ರಕ್ತದ ಅವಶ್ಯಕತೆ ಯಾರಿಗೆಲ್ಲ ಇದೆ? ಇಂತಹ ಪ್ರಶ್ನೆಗಳು ಸಾಮಾನ್ಯವಾಗಿ ನಮ್ಮಲ್ಲಿ ಕೇಳ್ತಾರೆ. ಹದಿನೆಂಟರಿಂದ ಅರವತ್ತೈದು ವರ್ಷದವರೆಗಿನ ಆರೋಗ್ಯವಂತರಾದ ಆಗಿರುವವರು ಯಾರು ರಕ್ತದಾನ ಮಾಡ್ಬೋದು. ಅದಕ್ಕೊಂದು ಕೆಲವೊಂದು ಕ್ರೈಟೀರಿಯಾಸ್ ಇದೆ. ಅಂದರೆ ನಿಮ್ಮ ತೂಕ ನಲವತ್ತೈದು ಕೆ ಜಿಗಿಂತ ಜಾಸ್ತಿ ಇರಬೇಕು. ಸಣ್ಣ ಮಟ್ಟಿನ ಪರೀಕ್ಷೆ, ವೈದ್ಯಕೀಯ ಪರೀಕ್ಷೆಯನ್ನು ನಾವು ಮಾಡ್ತೇವೆ. ನಿಮ್ಮ ಹೀಮೋಗ್ಲೋಬಿನ್ ಚೆಕ್ ಮಾಡ್ತೇವೆ, ಅದು ಹನ್ನೆರಡು ಪಾಯಿಂಟ್ ಐದು ಗ್ರಾಮ್ ಪರ್ ಡಿ ಎಲ್ಗಿಂತ ಜಾಸ್ತಿ ಇರಬೇಕು. ಬಿ ಪಿ ನಾರ್ಮಲ್ ಆಗಿರಬೇಕು. ಅಲ್ಲದೆ ಯಾವುದೇ ಒಂದು ಆರೋಗ್ಯ ತೊಂದರೆ ಇರಬಾರ್ದು, ನೀವು ಯಾವುದೇ ಔಷಧಿಯನ್ನು ಸೇವಿಸ್ತಾ ಇರಬಾರ್ದು. ನಿಮ್ಮಲ್ಲಿ ಹಲವಾರು ಜನ ಇನ್ನೂ ಹದಿನೆಂಟು ವರ್ಷ ತಲುಪಿರ್ಲಿಕ್ಕಿಲ್ಲ ಅಲ್ವಾ? ನಿಮ್ಮ ಹದಿನೆಂಟನೇ ವರ್ಷದ ಹುಟ್ಟುಹಬ್ಬಕ್ಕೆ ನೀವು ರಕ್ತದಾನ ಮಾಡಬಹುದು. ಅಷ್ಟೇ ಅಲ್ಲದೆ ನಿಮ್ಮ ಮನೆಯವರನ್ನು ರಕ್ತದಾನ ಮಾಡಲಿಕ್ಕೆ ಒಂದು ಹುರಿದುಂಬಿಸಬಹುದು ಅಥವಾ ಪ್ರೇರಿಸ್ಬೋದು. ಪ್ರತಿಯೊಬ್ಬರು ಸುಮಾರು ಮೂರು ತಿಂಗಳಿಗೊಮ್ಮೆ ರಕ್ತದಾನ ಮಾಡ್ಬೋದು. ಆದರೆ ಹೆಂಗಸರು ನಾಲ್ಕು ತಿಂಗಳಿಗೊಮ್ಮೆ. ಯಾಕೆಂದರೆ ಅವರಿಗೆ ಕೆಲವೊಮ್ಮೆ ರಕ್ತದ ಅಂಶ ಹಿಮೋಗ್ಲೋಬಿನ್ ಕಡಿಮೆ ಆಗಿರ್ತದೆ. ಆದ್ದರಿಂದ ಪ್ರತಿ ನಾಲ್ಕು ತಿಂಗಳಿಗೊಮ್ಮೆ ಹೆಂಗಸರು ರಕ್ತದಾನ ಮಾಡ್ಬೋದು. ಇನ್ನು ರಕ್ತದಾನ ಮಾಡುವುದು ಒಂದು ಸೇಫ್ ಪ್ರೊಸೀಜರ್ ಅಂತ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಹಲವಾರು ಯಂಗ್ಸ್ಟರ್ಸಿಗೆ ಇದರ ಬಗ್ಗೆ ಒಂಥರ ಭೀತಿ ಇರ್ತದೆ. ಸೂಜಿ ನೋಡಿದರೆ ಅಥವಾ ರಕ್ತ ನೋಡಿದರೆ ಒಂಥರ ಭಯ ಇರ್ತದೆ. ಆದರೆ ಭಯ ಪಡಬೇಕಾಗಿಲ್ಲ. ಯಾಕೆಂದರೆ ನಮ್ಮ ನಮ್ಮ ದೇಹದಲ್ಲಿ ಸುಮಾರು ಐದು ಲೀಟರ್ಗಳಷ್ಟು ಬ್ಲಡ್ ಇದೆ. ನಾವು ರಕ್ತವನ್ನು ನಿಮ್ಮಿಂದ ಪಡೆಯುವಾಗ three fifty to four fifty M L ಅಷ್ಟು ಮಾತ್ರ ರಕ್ತವನ್ನು ಪಡಿತೇವೆ.
ನೀವು ಒಂದು ಸಲ ಈ ರೀತಿ ರಕ್ತದಾನ ಮಾಡಿದರೆ ಮೂರು ಬೇರೆ ಬೇರೆ ರೋಗಿಗಳ ಜೀವ ಉಳಿಸ್ಬೋದು. ಈಗ ನಮ್ಮ ಭಾರತ ದೇಶದಲ್ಲಿ ದಿನದಿಂದ ದಿನಕ್ಕೆ ರಕ್ತದ ಬೇಡಿಕೆ ಜಾಸ್ತಿ ಆಗ್ತಾ ಇದೆ. ಈಗ ಹೇಳೋದಾದರೆ ಈಗ ಡೆಂಗು ಸೀಸನ್ ಅಂದರೆ ಸುಮಾರು ಪೇಷಂಟ್ಗಳಿಗೆ ನಮ್ಮ ಕಸ್ತೂರ್ಬಾ ಹಾಸ್ಪಿಟ್ಲಲ್ಲಿ ಐವತ್ತರಿಂದ ಅರುವತ್ತು ಯೂನಿಟ್ಗಳಷ್ಟು ಪ್ಲೇಟ್ಲೆಟ್ಟಿನ ಅವಶ್ಯಕತೆ ಇರ್ತದೆ. ಆದ್ದರಿಂದ ನೀವು ಒಂದು ಸಲ ರಕ್ತದಾನ ಮಾಡಿದರೆ ಮೂರು ಬೇರೆ ಬೇರೆ ರೋಗಿಗಳ ಜೀವವನ್ನು ಉಳಿಸಬಹುದು. ಇದೊಂದು ಅತ್ಯಂತ ಪುಣ್ಯದ ಕಾರ್ಯ ಅಂತ ಹೇಳಲಿಕ್ಕೆ ಇಚ್ಛಿಸ್ತೇನೆ. ರಕ್ತದಾನ ಮಾಡಿದ ನಂತರ ಅದರ ಮೇಲೆ ಹಲವಾರು ಪರೀಕ್ಷೆಗಳನ್ನು ನಾವು ಮಾಡ್ತೇವೆ. ಅಂದರೆ ಬ್ಲಡ್ is a drug. ಒಂದು ರಕ್ತವು ಹೇಗೆ ರೋಗಿಯ ಜೀವವನ್ನು ಉಳಿಸಬಹುದೋ ಅದೇ ಏನಾದರೂ ರಿಯಾಕ್ಷನ್ ಆದರೆ ಅಥವಾ ಅದರಲ್ಲಿ ಏನಾದರೂ ತೊಂದರೆ ಇದ್ದರೆ ರೋಗಿಯ ಜೀವ ಹೋಗುವ ಸಂಭವವೂ ಇರ್ತದೆ. ಆದ್ದರಿಂದ ನಾವು ಹಲವಾರು ಪರೀಕ್ಷೆಗಳನ್ನು ಅದರ ಮೇಲೆ ಮಾಡ್ತೇವೆ. ಒಂದು ಕ್ವಾಲಿಟಿ ಬ್ಲಡ್ ಪ್ರಾಡಕ್ಟನ್ನು ರೋಗಿಗಳಲ್ಲಿ ರೋಗಿಗಳಿಗೆ ನೀಡ್ಲು ನೀಡುವುದು ನಮ್ಮ ಒಂದು ಮುಖ್ಯ ಉದ್ದೇಶ ಅಥವಾ ಕರ್ತವ್ಯ ಆಗಿದೆ ಅಂತ ಹೇಳ್ಬೋದು. ಮತ್ತು ರಕ್ತ ಜನರಲ್ಲಿ ಸಾಧಾರಣ ನಮ್ಮ ದೇಶದಲ್ಲಿ ಹೇಳುವುದಾದರೆ ಎರಡು ಪರ್ಸೆಂಟ್ ಅಷ್ಟು ಪಾಪ್ಯುಲೇಷನ್ ರಕ್ತದಾನ ಮಾಡಿದರೆ ಯಾವಾಗಲೂ ರಕ್ತದ ಕೊರತೆ ಕಂಡು ಬರಲಿಕ್ಕಿಲ್ಲ. ಆದರೆ ಜನ ಮುಂದೆ ಬರ್ತಾ ಇಲ್ಲ. ಇದು ಯಾಕೆ? ಅದಕ್ಕೆ ಒಂದು ಮುಖ್ಯ ಕಾರಣ ಅಂದರೆ ರಕ್ತದಾನದ ಬಗ್ಗೆ ಅಥವಾ ರಕ್ತ ನೀಡುವಿಕೆಯ ಬಗ್ಗೆ ಇರುವ ಹಲವಾರು ತಪ್ಪು ಕಲ್ಪನೆಗಳು. ಅಂದರೆ ನಿಮಗೆ ಗೊತ್ತಿರ್ಬೋದು, ಕೆಲವರು ಹೇಳ್ತಾರೆ ರಕ್ತ ನೀಡೋದ್ರಿಂದ ನಮಗೆ ತೊಂದರೆ ಆಗ್ಬೋದು, ಅಥವಾ ನಾವು ಯಾಕೆ ಬ್ಲಡ್ ಡೊನೇಟ್ ಮಾಡಬೇಕು, ಅದು ಪ್ರಾಫಿಟ್ ಮೇಕಿಂಗ್ ಬಿಸ್ನೆಸ್ ಅಂತ. ಪೇಷಂಟ್ಗಳಿಗೆ ರಕ್ತ ಚಾರ್ಜ್ ಮಾಡ್ತಾರೆ, ಆದರೆ ನಾವು ಕೊಡುವಾಗ ಫ್ರೀಯಾಗಿ ಕೊಡ್ತೇವೆ. ಇಂಥದ್ದೆಲ್ಲ ತಪ್ಪು ಕಲ್ಪನೆಗಳು ಜನರಲ್ಲಿ ಇರ್ತದೆ. ಇದನ್ನೆಲ್ಲ ಹೋಗಲಾಡಿಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ರಕ್ತದ ಅವಶ್ಯಕತೆ ತುಂಬ ಇದೆ. ಅದೇ ರಕ್ತ ನಾವು ನೀಡುವಾಗ ಅದರ ಮಾ ಅದರ ಮೇಲೆ ಮಾಡಿದ ಪರೀಕ್ಷೆಗಳಿಗೆ ಅದರ ಪ್ರಾಸೆಸಿಂಗ್ ಚಾರ್ಜಸ್ಸನ್ನು ಮಾತ್ರ ರೋಗಿಗಳಿಂದ ಪಡೀತೇವೆ. ಅದರಿಂದ ಯಾವುದೇ ಪ್ರಾಫಿಟ್ ಯಾವುದೇ ಬ್ಲಡ್ ಸೆಂಟರ್ ಖಂಡಿತವಾಗಿ ಮಾಡುವುದಿಲ್ಲ. ಇದೊಂದು ಜೀವ ಉಳಿಸುವಂತಹ ಒಂದು ಡ್ರಗ್ ಅಥವಾ ಜೀವದ್ರವ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಲ್ಲಿ ರಕ್ತದಾನ ಮಾಡಲು ಮುಂದೆ ಬನ್ನಿ. ನೀವು ಅರ್ಹರೆನಿಸಿದಾಗ ಖಂಡಿತವಾಗಿ ಮೂರು ತಿಂಗಳಿಗೊಮ್ಮೆಯೋ ನಾಲ್ಕು ತಿಂಗಳಿಗೊಮ್ಮೆಯೋ ರಕ್ತ ದಾನ ಮಾಡುವಂತಹ ಒಂದು ಹ್ಯಾಬಿಟನ್ನು ನಿಮ್ಮಲ್ಲಿ ಬೆಳೆಸಿಕೊಳ್ಳಿ ಅಂತ ಕೇಳಿಕೊಳ್ಳುತ್ತಾ ಧನ್ಯವಾದಗಳು.
ನಿಮ್ಮ ಪ್ರೀತಿಯ ನುಡಿಗಳಿಗೆ ಧನ್ಯವಾದಗಳು ಮ್ಯಾಮ್. ಡಾಕ್ಟರ್ ಶಮಿ ಶಾಸ್ತ್ರಿ ಇವರಿಗೆ ಪ್ರೀತಿಯ ಗೌರವ ಕಾಣಿಕೆಯನ್ನು ನೀಡಬೇಕೆಂದು ಅಜೆಕಾರು ಪದ್ಮಗೋಪಾಲ್ ಎಜುಕೇಷನ್ ಟ್ರಸ್ಟ್ನ ಅಧ್ಯಕ್ಷರಾಗಿರುವಂತಹ ಡಾಕ್ಟರ್ ಸುಧಾಕರ ಶೆಟ್ಟಿ ಇವರಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ.
ಹಾಗೂ ಇಂದಿನ ರಕ್ತದಾನ ಶಿಬಿರದಲ್ಲಿ ಸೇವೆಗೈಯುತ್ತಿರುವಂತಹ ಸಿಬ್ಬಂದಿಗಳಿಗೂ ಪುಷ್ಪವನ್ನು ನೀಡಿ ಗೌರವಿಸಬೇಕೆಂದು ವೇದಿಕೆಯಲ್ಲಿರುವ ಗಣ್ಯರಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ.